Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಸಿದವನೇ ಬಲ್ಲ ಹಸಿವೆಯ ಶೂಲ. ಗಾದೆ ವೇದಗಳಿಗೆ ಸಮಾನ. ಗಾದೆಗಳಿಂದ ಮಾತಿಗೆ ಒಂದು ವಿಧವಾದ ತೂಕ ಬರುತ್ತದೆ. ಗಾದೆಗಳನ್ನು ಶಾಸ್ತ್ರಗಳೆಂದು ಕರೆಯುತ್ತಾರೆ. ಗಾದೆಗಳು ಹಿರಿಯರ ಅನುಭವದ ಹಿತನುಡಿಗಳು. ನೋಡಿ, ಎಲ್ಲ ಗಾದೆಗಳಿಗೂ ನಾನು ಈ ಥರ ಮೂರು ಅಥವಾ ನಾಲ್ಕು ಲೈನ್ಗಳಲ್ಲಿ ಅವುಗಳನ್ನು ವಿವರಣೆ ಕೊಡಬೇಕು. ಡೈರೆಕ್ಟಾಗಿ ನಾವು ವಿಷಯದ ಬಗ್ಗೆ ವಿವರಣೆ ಕೊಡಬಾರ್ದು. ಗಾದೆಯ ಬಗ್ಗೆ, ಗಾದೆಯ ಪ್ರಾಮುಖ್ಯತೆ ಅಥವಾ ಮಹತ್ವದ ಬಗ್ಗೆ ಒಂದು ಮೂರು ನಾಲ್ಕು ಲೈನ್ಗಳಲ್ಲಿ ಬರೀಲೇಬೇಕಾಗುತ್ತೆ. ಅದಾದಮೇಲೆ ಯಾವ ಗಾದೆ ಇದೆಯೋ ಆ ಗಾದೆಗೆ ನಾವು ಎಕ್ಸ್ಪ್ಲನೇಷನ್ ಅಥವಾ ವಿವರಣೆ ಕೊಟ್ಕೊತ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ನೋಡೋಣ. ಮನುಷ್ಯ ತನ್ನೆಲ್ಲ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ದುಡಿಮೆಯನ್ನು ಅವಲಂಬಿಸಿರುತ್ತಾನೆ. ಅವನ ಹೊಟ್ಟೆಪಾಡಿಗಾಗಿ ಹಣ ಸಂಪಾದನೆ ಅವನ ಅತ್ಯವಶ್ಯಕ. ಹಸಿವು ಎಂದರೇನು? ಹಸಿವು ಕಾಣಿಸಿಕೊಂಡಾಗ ಹೊಟ್ಟೆಯಲ್ಲಿ ಯಾವ ರೀತಿಯ ತಳಮಳ ಉಂಟಾಗುತ್ತದೆ ಎಂದು ಹಸಿದವನಿಗೆ ಮಾತ್ರ ಅರ್ಥವಾಗುತ್ತದೆ. ಸಿರಿವಂತರು ಉಂಡು ಸುಖದ ಸುಪ್ಪತ್ತಿಗೆಯಲ್ಲಿ ಯಾವ ಕಷ್ಟದ ಅನುಭವವೂ ತಿಳಿಯದ ರೀತಿಯ ವಾತಾವರಣದಲ್ಲಿ ಬೆಳೆದಿರುತ್ತಾರೆ. ಇಂಥವರಿಗೆ ಹಸಿವು ಎಂದರೇನು ಎಂಬುದೇ ತಿಳಿದಿರುವುದಿಲ್ಲ. ಇಂತಹ ಸಿರಿವಂತರಿಗೆ ಬಡತನ, ಕಷ್ಟ ಕಾರ್ಪಣ್ಯಗಳು, ಸಂಕಷ್ಟಗಳು, ಒಂದೊತ್ತಿನ ಊಟಕ್ಕೂ ಪಡುವ ಕಷ್ಟ ಗೊತ್ತಾಗುವುದಿಲ್ಲ. ಕೆಲಸದ ಮಹತ್ವವಾಗಲಿ ಅವರ ಶ್ರಮವಾಗಲಿ ತಿಳಿಯುವುದೇ ಇಲ್ಲ. ಬಡವನಾದವನು ಬಿಸಿಲಿನಲ್ಲಿ ಬೆಂದು ಬೇಸತ್ತು ನೆರಳಿಗೆ ಬಂದು ವಿಶ್ರಾಂತಿ ಪಡೆಯುವಾಗ ಅವನಿಗೆ ನೆರಳಿನ ಆನಂದ, ನೆರಳಿನ ಅವಶ್ಯಕತೆ, ಮಹತ್ವ ಈತನಿಗೆ ಮಾತ್ರ ಗೊತ್ತೇ ವಿನಃ ಯಾವಾಗಲೂ ಏಸಿಯಂತಹ ತಂಪಾದ ವಾತಾವರಣದಲ್ಲೇ ಇದ್ದವನಿಗೆ ಹೇಗೆ ಗೊತ್ತಾಗುತ್ತದೆ ಬಿಸಿಲು ಮತ್ತು ನೆರಳಿನ ಅನುಭವ? ಹೊಟ್ಟೆ ತುಂಬ ತಿಂದು ಉಂಡವನಿಗೆ ಹಸಿವೆಯ ಅನುಭವ ಇರುವುದಿಲ್ಲ. ಇಂಥವರಿಂದ ಇನ್ನೂ ಆಹಾರ ವ್ಯರ್ಥವಾಗುತ್ತದೆಯೇ ಹೊರತು ಒಂದೊಂದು ಅಗುಳಿನ ಅನ್ನದ ಬೆಲೆ ಮತ್ತು ಮರ್ಯಾದೆ ತಿಳಿದಿರುವುದಿಲ್ಲ. ಆದರೆ ದಿನವಿಡೀ ದುಡಿದು ತಿನ್ನುವ ವ್ಯಕ್ತಿಗೆ ತನ್ನ ಕಷ್ಟ ಮತ್ತು ಶ್ರಮದ ಫಲವಾಗಿ ದೊರೆತ ಅನ್ನದ ಮಹತ್ವ ತಿಳಿದಿರುತ್ತದೆ. ಮತ್ತು ಹೀಗೆ ಕಷ್ಟಪಟ್ಟು ದುಡಿದು ತಿನ್ನುವ ವ್ಯಕ್ತಿಗಳು ಎಂದಿಗೂ ಆಹಾರವನ್ನು ವ್ಯರ್ಥ ಮಾಡಲಾರರು. ಹೀಗೆ ಬಡತನವನ್ನರಿತ ವ್ಯಕ್ತಿ ಅವರವರ ಕಷ್ಟ ಮತ್ತು ದುಃಖಗಳು ಅವರೇ ಅರಿತಿರುವರೇ ಹೊರತಾಗಿ ಇತರರು ಈ ಬಗ್ಗೆ ಅರಿತಿರುವುದಿಲ್ಲ ಎಂಬ ಅರ್ಥವನ್ನ ಈ ಗಾದೆ ಮಾತು ವಿವರಿಸುತ್ತದೆ. ಹಸಿದವನೇ ಬಲ್ಲ ಹಸಿವೆಯ ಶೂಲ ಅಂದರೆ ಈ ಗಾದೆ ಮಾತಿನ ವಿವರಣೆಯ ಪ್ರಕಾರ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ, ಹಸಿದವನಿಗೆ ನಾವು ಅನ್ನವನ್ನು ಕೊಟ್ಟರೆ ಅಥವಾ ಹಸಿದವನಿಗೆ ಆಹಾರವನ್ನು ಕೊಟ್ಟರೆ ಅವನಷ್ಟು ಆ ಅನ್ನವನ್ನು ಪ್ರೀತಿಸಿ ತಿನ್ನುವವರು ಯಾರಿರಲ್ಲ. ಅದೇ ಚೆನ್ನಾಗಿ ಹೊಟ್ಟೆ ತುಂಬ ತಿಂದವನಿಗೆ ಊಟವನ್ನು ಅಥವಾ ಆಹಾರವನ್ನು ಕೊಟ್ಟರೆ ಅವರು ಆ ಅನ್ನವನ್ನು ತಿರಸ್ಕಾರ ಮಾಡ್ತಾರೆ ಅಥವಾ ಅಸಡ್ಡೆ ತೋರಿಸ್ತಾರೆ ಊಟ ಮಾಡಬೇಕಾದ್ರೆ. ಹಾಗಾಗಿ ಹಸಿದವನಿಗೆ ಬಲ್ಲ ಹಸಿವೆಯ ಶೂಲ ಅಂದರೆ ಹಸಿದವನಿಗೆ ಮಾತ್ರ ಗೊತ್ತು ಆ ಅನ್ನದ ಒಂದು ಮಹತ್ವ ಅನ್ನೋದು ಈ ಗಾದೆ ಮಾತಿನ ಅರ್ಥ. ಹಾಗೆ ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಾದ್ರೆ ಅವರವರ ಕಷ್ಟಗಳನ್ನು ಅವರು ಮಾತ್ರ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯನೇ ಹೊರತು ಬೇರೆಯವರು ಅರ್ಥ ಆಗೋದಿಕ್ಕೆ ಅಥವಾ ಆ ಕಷ್ಟವನ್ನು ಅರ್ಥ ಮಾಡ್ಕೊಳೋದಿಕ್ಕೆ ಸಾಧ್ಯ ಇಲ್ಲ. ಬೇರೆ ಯಾರೋ ಎಲ್ಪ್ ಮಾಡ್ತಾರೆ ಅಥವಾ ಸಹಾಯ ಮಾಡ್ತಾರೆ ಅಂತ ಹೋದರೆ ಅದು ನಮ್ಮ ದಡ್ಡತನವಾಗುತ್ತೆ. ಅಂದರೆ ಈ ಗಾದೆಯ ಪ್ರಕಾರ ಮಕ್ಕಳೇ ನಾವು ತಿಳಿಬೇಕಾದ್ದೇನೆಂದರೆ, ನಮ್ಮ ಕಷ್ಟಗಳನ್ನು ನಮಗೆ ಮಾತ್ರ ಅರ್ಥ ಆಗುತ್ತೆ ಹೊರತು ಅದು ಬೇರೆಯವರಿಗೆ ಅಥವಾ ಚೆನ್ನಾಗಿ ನಮ್ಮ ಮುಂದೆ ಇರುವವರಿಗೆ, ಅಂದರೆ ಶ್ರೀಮಂತಿಕೆಯ ವಾತಾವರಣದಲ್ಲಿರುವವರಿಗೆ ನಮ್ಮಂತಹ ಕಷ್ಟದ ಮಕ್ಕಳ ಅಥವಾ ಕಷ್ಟದಿಂದ ಬಂದಿರುವವರ ಪರಿಸ್ಥಿತಿ ಅರ್ಥ ಆಗೋದಿಲ್ಲ. ಈ ಕಷ್ಟವನ್ನು ಕೀಳರಿಮೆಯಾಗಿ ತಗೊಳ್ದಲೆ ನಾವು ಛಲವಾಗಿ ಬದುಕಬೇಕು. ಮತ್ತು ಯಾವ ಆಹಾರವನ್ನೇ ಆಗಲಿ ನಾವು ವ್ಯರ್ಥ ಮಾಡಬಾರ್ದು. ಹೀಗೆ ಹೇಳ್ತಾ ಮಕ್ಕಳೇ, ಈ ವಿಡಿಯೋ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.